Chennamma ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನ್ ಪ್ರಿಯಾ. ಇದೀಗ ಮುಖ್ಯಾಂಶಗಳು. ಸಮ್ಮಿಶ್ರ ಸರ್ಕಾರವು ಕುಂಭಕರ್ಣ ನಿದ್ದೆಯಲ್ಲಿದೆ. ಪ್ರತಿಭಟನಾ ಸ್ಥಳಗಳಿಗೆ ಹೋಗುವ ಸೌಜನ್ಯವಿಲ್ಲ. ಪ್ರತಿಪಕ್ಷದ ನಾಯಕ ಬಿಎಸ್ವೈ ಮತ್ತೆ ಸರ್ಕಾರದ ವಿರುದ್ಧ ಗುಡುಗು. ಕನಿಷ್ಠ ವೇತನ ಆದೇಶವನ್ನು ತಕ್ಷಣ ಜಾರಿ ಮಾಡಬೇಕು. ಬೆಳಗಾವಿ ಜಿಲ್ಲೆಯ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಬಂದ್. ಮೇಲ್ವಿಚಾರಕರ ಸಂಘದಿಂದ ಬೃಹತ್ ಪ್ರತಿಭಟನೆ. ಸಮ್ಮಿಶ್ರ ಸರ್ಕಾರವು ಕುಂಭಕರ್ಣನ ನಿದ್ದೆಯಲ್ಲಿದ್ದು, ಸಚಿವರು ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕೆ ಹೋಗಿ ಮನವಿ ಸ್ವೀಕರಿಸದೆ ಉದ್ದಟತನವನ್ನ ಪ್ರದರ್ಶಿಸುತ್ತಿದ್ದಾರೆ ಎಂದು ಪ್ರತಿಪಕ್ಷದ ನಾಯಕ ಬಿಎಸ್ ಯಡಿಯೂರಪ್ಪ ಮತ್ತೆ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಇಂದು ಸುವರ್ಣ ವಿಧಾನಸೌಧದ ಎದುರಿನ ಕೊಂಡಸ್ಕೋಪ್ ಗ್ರಾಮದಲ್ಲಿ ಫೆಡರೇಷನ್ ಆಫ್ ಕರ್ನಾಟಕ ಕ್ವಾರಿ ಮತ್ತು ಸ್ಟೋನ್ ಕ್ರಷರ್ಸ್ ಓನರ್ಸ್ ಅಸೋಸಿಯೇಷನ್ ನಡೆಸುತ್ತಿರುವ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಮನವಿ ಸ್ವೀಕರಿಸಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಸಿಎಂ ಕುಮಾರಸ್ವಾಮಿ ಅವರು ರಾಜ್ಯದ ಜನರ ಸಮಸ್ಯೆಯ ಬಗೆಹರಿಸುವಲ್ಲಿ ವಿಫಲರಾಗಿದ್ದಾರೆ. ಕ್ರಷರ್ ಮಾಲೀಕರ ಸಮಸ್ಯೆಗಳ ಕುರಿತು ಸದನದಲ್ಲಿ ಪ್ರಸ್ತಾಪ ಮಾಡಿ ಸರ್ಕಾರದ ಗಮನ ಸೆಳೆಯುವೆ ಎಂದರು. ಇದೇ ಸಂದರ್ಭದಲ್ಲಿ ಬಿಜೆಪಿಯ ಸಚಿವರಾದ ಕೆ ಈಶ್ವರಪ್ಪ ಅವರು ಪ್ರತಿಕ್ರಿಯಿಸಿದ್ದು ಸರ್ಕಾರದ ವಿರುದ್ಧ ಹರಿಹಾಯ್ದರು.
ತಗೊಂಡು ವಿಧಿನೇ ಇಲ್ಲದೇನೆ ಸರ್ಕಾರ ಹೋಯ್ತು, ನಾವು ಇನ್ನು ಬದುಕಕ್ಕಾಗಲ್ಲ, ರಾಜಕಾರಣ ಮಾಡೋಕ್ಕಾಗಲ್ಲ ಅಂತ ಮೂರನೇ ಸ್ಥಾನದಿಂದ ಜೆ ಡಿ ಎಸ್ ಬೆಂಬಲ ಕೊಟ್ಕೊಂಡು ಅವರಿಬ್ಬರು ಸೇರಿ ಸಮ್ಮಿಶ್ರ ಸರ್ಕಾರ ಮಾಡ್ತಾರೆ. ನಮ್ದೇನು ಅಭ್ಯಂತರ ಇಲ್ಲ. ತಡಿಯೋಣ, ನನಗೇನು ಗೊತ್ತಿಲ್ಲ, ಅವರಿಬ್ಬರು ಒಟ್ಟಿಗೆ ಸೇರಿಕೊಂಡು ಸರ್ಕಾರ ರಚಿಸ್ತಿದ್ದಾರೆ, ಮಾಡಲಿ. ಆದರೆ ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷ ನಮ್ಮ ಕೆಲಸ ನಾವು ಮಾಡ್ತೀವಿ. ಈ ಸರ್ಕಾರವನ್ನು ಬೀಳಿಸೋದಕ್ಕೆ ನಾವು ಯಾವ ಪ್ರಯತ್ನವನ್ನು ಮಾಡಲ್ಲ. ಅವರೇ ದಿನ ದಿನ ಎಷ್ಟು ಮಟ್ಟಿಗೆ ಕಾಂಗ್ರೆಸ್ ಪಕ್ಷದಲ್ಲಿರೋರೇ ಕಿತ್ತಾಡ್ತಾ ಇದ್ದಾರೆ. ಮಂತ್ರಿಮಂಡಲ ಇವತ್ತು ನಾಳೆ ಇವತ್ತು ಇಪ್ಪತ್ತೆರಡನೇ ತಾರೀಕು ಅಂತ ಹೇಳಿದ್ದಾರೆ. ಯಾವತ್ತು ಮಂತ್ರಿಮಂಡಲ ವಿಸ್ತರಣೆ ಮಾಡ್ತಾರೋ ಗೊತ್ತಿಲ್ಲ. ನನಗನ್ಸುತ್ತೆ ಮಂತ್ರಿಮಂಡಲ ವಿಸ್ತರಣೆ ಮಾಡೋದು ಮಾರನೇ ದಿನನೇ ಕಾಂಗ್ರೆಸ್ನಲ್ಲಿ ಭಿನ್ನಮತ ಸ್ಫೋಟ ಆಗುತ್ತೆ, ಈ ಸರ್ಕಾರ ಬಿದ್ದೋಗುತ್ತೆ.
ಇದೇ ವಿಚಾರವಾಗಿ ನಗರಾಭಿವೃದ್ಧಿ ಮತ್ತು ವಸತಿ ಖಾತೆ ಸಚಿವರಾದ ಯು ಟಿ ಖಾದರ್ ಅವರು ಮಾತನಾಡಿ, ಈ ಸಮಸ್ಯೆಯ ಬಗ್ಗೆ ಸದನದಲ್ಲಿ ಪ್ರಸ್ತಾಪಿಸಲಾಗುವುದು. ಜೊತೆಗೆ ಮುಖ್ಯಮಂತ್ರಿಯವರ ಜೊತೆ ಮಾತನಾಡಿ ಅಗತ್ಯ ಪರಿಹಾರ ಸೂಚಕ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಸಂಪುಟ ವಿಸ್ತರಣೆ ಅಂತ.
ನೋಡಿ, ಕಳೆದ ಮೂರು ತಿಂಗಳಿಂದ ಇದೇ ಮಾತು ನಮ್ಮ ಮಾಧ್ಯಮದ ಮೂಲಕ ಕೇಳ್ತೀವಿ. ಏನಾದರೂ ಆಯಿತಾ? ಏನಿಲ್ಲ. ಮೂರು ತಿಂಗಳ ಹಿಂದೆ ಬಹುಶಃ ಏನು ಒಂದು ಜನ ಜನರಿಗೆ ಒಂದು ಸಂಶಯ ಇತ್ತು, ಹೇಗೆ ಬಗೆಹರಿದಿದೆಯಾ? ಈ ಸಂಶಯ ಕೂಡ ಬಗೆಹರಿತದೆ, ಯಾವುದೇ ಗೊಂದಲ ಇಲ್ಲ, ಸುಸೂತ್ರವಾಗಿ ನಡೀತದೆ. ಪಕ್ಷದ ಹೈಕಮಾಂಡ್ ಎಲ್ಲ ಸಮಸ್ಯೆ ಇದ್ದಲ್ಲಿ ಬಗೆಹರಿಸಲಿಕ್ಕೆ ಶಕ್ತವಾಗಿದೆ.
ಅಂದ್ರೆ ಬಿಜೆಪಿಗರು ಅರವೆ ಹಾವನ್ನು ಬಿಡ್ತಾ ಇದ್ದಾರೆ ಅಂತ ಅರ್ಥನಾ?
ವಿನಯ್ ಕುಲಕರ್ಣಿ, ಕಾಗೋಡು ತಿಮ್ಮಪ್ಪ ಮತ್ತು ಜೈತರ್ ಸೋಲಿಗೆ ಇವರು ಕ್ವಾರಿಯವರು ಕಾರಣ ಅಂತ ಹೇಳ್ತಾರೆ.
ನೋಡಿ, ಹಾಗೇನು ಹೇಳಿಲ್ಲ. ಬಹುಶಃ ತಾವು ಯಾವ ಇದ್ದೀರಿ, ಅವ್ರು ಹೇಳ್ದಂತೇಳಿ ಕಳೆದ ಸಂದರ್ಭ ಮನವಿ ಇತ್ತು.
ಆಗಲಿಲ್ಲ, ಅದು ಒಂದು ಇರ್ಬೋದು ಅಂತೇಳಿ ಅದಕ್ಕೆ ಹೇಳಿದೆ ನಾನು. ಚುನಾವಣೆಯಲ್ಲಿ ಬೇರೆ ಬೇರೆ ವಿಚಾರಗಳಿಂದ ಆಗುವಂಥದ್ದು. ಇವತ್ತು ನಮ್ಮ ಮೂರು ಜನವು ಕೂಡ, ಯಾರು ನಮ್ಮ ಕಾಗೋಡು ತಿಮ್ಮಪ್ಪಜಿ ಇರಲಿ, ಜಯಚಂದ್ರ ಇರಲಿ, ವಿನಯ್, ಆ ಕ್ಷೇತ್ರ ಜನ ಇವತ್ತು ಪಶ್ಚಾತ್ತಾಪ ಪಡ್ತಿದ್ದಾರೆ, ಏನಾದ್ರು ಸ್ವಲ್ಪ ತಪ್ಪಾಗಿದೆ ಅಂತೇಳಿ. ಮುಂದಿನ ದಿನ ಸರಿ ಆಗ್ತಾರೆ, ಮತ್ತೆ ಗೆದ್ದು ಬರ್ತಾರೆ.
ಇದೇ ಸಂದರ್ಭದಲ್ಲಿ ಫೆಡರೇಷನ್ ಆಫ್ ಕರ್ನಾಟಕ ಕ್ವಾರಿ ಮತ್ತು ಸ್ಟೋನ್ ಕ್ರಷರ್ ಓನರ್ಸ್ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮ್ ಮಾತನಾಡಿ, ಅಧಿಕಾರಿಗಳಿಂದ ಕಿರುಕುಳ, ಭಾರಿ ಪ್ರಮಾಣದ ದಂಡ ವಿಧಿಸುತ್ತಿರುವುದರಿಂದ ನಮಗೆ ಅತ್ಯಧಿಕ ಪ್ರಮಾಣದಲ್ಲಿ ನಷ್ಟವಾಗುತ್ತಿದೆ ಎಂದು ದೂರಿದರು. ಅದನ್ನು ರದ್ದುಪಡಿಸಲು ಆಗ್ರಹಿಸಿ ಮೂವತ್ತು ಸಾವಿರ ಜನರು ತಲೆ ಮೇಲೆ ಕಲ್ಲು ಇಟ್ಟುಕೊಂಡು ಶಾಂತಿಯುತ ಪ್ರತಿಭಟನೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಆ ಸದನ ನಡೀತಾ ಇರುವಂಥದ್ದು ಜನರ ಸಮಸ್ಯೆಗಳಿಗೆ ಒಂದು ಅಂತಿಮವಾದಂಥ ಒಂದು ನ್ಯಾಯ ಸಿಗಬೇಕು, ಆ ಜ್ವಲಂತ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗಬೇಕು. ಆ ನಿಟ್ಟಿನಲ್ಲಿ ಒಂದು ಚರ್ಚೆಗಳು ಸದನದ ಒಳಗೆ ಮತ್ತು ಹೊರಗಡೆ ಆಗಬೇಕಾಗಿತ್ತು. ಹೊರಗಡೆ ಸದನದ ಸಮಸ್ಯೆಗಳು, ಜನರ ಸಮಸ್ಯೆಗಳು ಕೂಗ್ತಾ ಇದ್ರೆ ಸದನದ ಒಳಗಡೆ ಅವು ಯಾವ ಕೂಡ ಇತ್ಯರ್ಥ ಆಗದೆ ಇರುವಂಥದ್ದು ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ರೀತಿಯಲ್ಲಿ ಮಾರಕ ಆಯಿತು ಅಂತ ಅನ್ಸುತ್ತೆ.
ಕನಿಷ್ಠ ವೇತನದ ಆದೇಶವನ್ನು ತಕ್ಷಣವಾಗಿ ಜಾರಿಗೊಳಿಸಬೇಕು ಎಂದು ಆಗ್ರಹಿಸಿ ಬೆಳಗಾವಿ ಜಿಲ್ಲೆಯ ಸರ್ಕಾರಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯಗಳ ಮೇಲ್ವಿಚಾರಕರ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಯಿತು. ರಾಜ್ಯದಲ್ಲಿ ಸುಮಾರು ಆರು ಸಾವಿರದ ಆರುನೂರ ಮೂವತ್ತೈದು ಗ್ರಾಮೀಣ ಗ್ರಂಥಾಲಯ ಮೇಲ್ವಿಚಾರಕರಿದ್ದು, ಈ ಮೇಲ್ವಿಚಾರಕರಿಗೆ ಅಲ್ಪ ಗೌರವಧನವಾಗಿ ಪ್ರಸ್ತುತ ಏಳು ಸಾವಿರ ರೂಪಾಯಿಗಳನ್ನು ನಾಲ್ಕು ವರ್ಷದಿಂದ ನೀಡುತ್ತಾ ಬರಲಾಗುತ್ತಿದೆ. ಈ ಗೌರವಧನದಿಂದ ಇಂದಿನ ಬೆಲೆ ಏರಿಕೆಯ ದಿನಗಳಲ್ಲಿ ಕುಟುಂಬ ನಿರ್ವಹಣೆಯು ಭಾರಿ ಕಷ್ಟವಾಗಿದೆ. ನಮ್ಮ ವೇತನ ಹೆಚ್ಚಿಸುವುದನ್ನು ಮಾತ್ರ ಸರ್ಕಾರವು ಉದ್ದೇಶಪೂರ್ವಕವಾಗಿ ತಡೆಹಿಡಿದಿದೆ ಎಂದು ನೊಂದ ಸಂಘದ ಪ್ರಮುಖರು ದೂರಿದ್ದಾರೆ. ಸದ್ಯಕ್ಕೆ ಎಲ್ಲ ಗ್ರಂಥಪಾಲಕರು ಸರಿಸುಮಾರು ಹತ್ತು ಗಂಟೆಗಳ ಕಾಲ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ನಮಗೆಲ್ಲರಿಗೂ ಕನಿಷ್ಠ ವೇತನವನ್ನು ನೀಡುವ ಆದೇಶವನ್ನು ತ್ವರಿತವಾಗಿಯೇ ಜಾರಿಗೆ ತರಬೇಕು. ಹಿಂದಿನಂತೆ ಎಂಟು ತಾಸುಗಳ ಕೆಲಸದ ಸಮಯವನ್ನು ಬದಲಾವಣೆ ಮಾಡಬೇಕು. ಸ್ವೀಪರ್ ಭತ್ಯೆಯ ಜೊತೆಗೆ ಅಕಾಲಿಕ ಮರಣ ಹೊಂದಿರುವ ಕುಟುಂಬದವರಿಗೆ ಐದು ಲಕ್ಷ ರೂಪಾಯಿಗಳ ಪರಿಹಾರ ಮೊತ್ತವನ್ನು ಕೊಡಬೇಕು ಎಂಬ ವಿವಿಧ ಬೇಡಿಕೆಗಳನ್ನು ಇಟ್ಟುಕೊಂಡು ಗ್ರಾಮ ಪಂಚಾಯಿತಿ ಗ್ರಂಥಾಲಯಗಳ ಸಂಘವು ಪ್ರತಿಭಟನೆಯಲ್ಲಿ ನಿರತವಾಗಿದೆ.
ಐದು ಲಕ್ಷ ರೂಪಾಯಿಯನ್ನು ಕೊಡಬೇಕನ್ನುವಂಥ ಬೇಡಿಕೆ ಕೂಡ ಇದೆ. ಹಾಗೂ ಪತ್ರಿಕೆಗಳ ಒಂದು ಬಿಲ್ಲನ್ನ ಸುಮಾರು ನಾಲ್ಕುನೂರು ರೂಪಾಯಿ ಪತ್ರಿಕೆ ಬಿಲ್ ಇದೆ, ಅದು ಎರಡು ಸಾವಿರ ರೂಪಾಯಿವರೆಗೆ ಹೆಚ್ಚಾಗಬೇಕು. ಹಾಗೂ ಶುಚಿಗಾರರ ಭತ್ಯೆ ನೂರು ರೂಪಾಯಿ ಇದೆ, ಆ ಶುಚಿಗಾರರ ಭತ್ಯೆಯನ್ನು ಸಾವಿರ ರೂಪಾಯಿವರೆಗೆ ಹೆಚ್ಚಿಸಬೇಕಂತ ನಾನು ಈ ಮುಷ್ಕರದ ಮೂಲಕ ಸರ್ಕಾರಕ್ಕೆ ನನ್ನ ಬೇಡಿಕೆಯನ್ನು ಹೇಳಿಕೊಳ್ಳುತ್ತೇನೆ.
ರೂಪಾಯಿ ಗ್ರಾಮೀಣ ಗ್ರಂಥಾಲಯ ಮೇಲ್ವಿಚಾರಕರಿದ್ದು, ಈ ಮೇಲ್ವಿಚಾರಕರಿಗೆ ಅಲ್ಪ ಗೌರವ ಮುನ್ನೂರು, ಐನೂರು, ಏಳ್ನೂರ ಐವತ್ತು, ಸಾವಿರ ಒಂದು, ಸಾವಿರ ಎರಡು, ಸಾವಿರ ಐದು, ಸಾವಿರ ಏಳು ಸಾವಿರಗಳಲ್ಲಿ ನಾಲ್ಕು ವರ್ಷ ಗೌರವಧನ ಮಾತ್ರ ಸರ್ಕಾರ ಕೊಡ್ತಿದ್ದಾರೆ. ಆದರೆ ಇದರಿಂದ ನಮ್ಮ ಕುಟುಂಬ ನಿರ್ವಹಣೆ ಮಾಡೋದು ಕಷ್ಟ ಆಗಿದೆ. ಅದಕ್ಕೋಸ್ಕರ ಕನಿಷ್ಠ ವೇತನ ತಕ್ಷಣ ಆದೇಶ ಜಾರಿ ಮಾಡಬೇಕು. ಈ ಹಿಂದಿನಂತೆ ಸಮಯ ಬದಲಾವಣೆ ಎಂಟು ತಾಸು ಮಾಡಬೇಕು.
ಮತ್ತೆ ಉಳಿದಂತ ಎಲ್ಲ ಸವಲತ್ತನ್ನು ಒದಗಿಸ್ಕೊಡ್ಬೇಕು.
ವಿಶೇಷ ಶಾಲೆಗಳ ಸಿಬ್ಬಂದಿ ವರ್ಗದವರನ್ನು ಎಚ್ಆರ್ಎಂಎಸ್ಗೆ ಅಳವಡಿಸಿ ಪ್ರತಿ ತಿಂಗಳು ಸರಿಯಾದ ವೇತನವನ್ನು ಅವರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡುವಂತೆ ಒತ್ತಾಯಿಸಿ ಸುವರ್ಣಸೌಧದ ಎದುರಿಗೆ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ.
ಕಳೆದ ನಲವತ್ತು ವರ್ಷಗಳಿಂದಲೂ ರಾಜ್ಯದ ಸುಮಾರು ಇಪ್ಪತ್ತೇಳು ಶಾಲೆಗಳ ಮುನ್ನೂರ ಐವತ್ತೇಳು ಸಿಬ್ಬಂದಿ ವರ್ಗದವರು ಹಾಗೂ ಆಡಳಿತ ಮಂಡಳಿಯವರು ಹಲವಾರು ಜ್ವಲಂತ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅನುದಾನಿತ ಶಾಲಾ ನೌಕರರಿಗೆ ಸರ್ಕಾರವು ಯಾವ ರೀತಿಯ ವೇತನ, ರಜೆ ಹಾಗೂ ತ್ರಿವಿಧ ಸೌಲಭ್ಯಗಳನ್ನು ನೀಡುತ್ತಿದೆಯೋ ಅದನ್ನು ನಮಗೂ ನೀಡಬೇಕೆಂದು ಸಂಘದ ಅಧ್ಯಕ್ಷರಾದ ಎಂ ಎಸ್ ದೊಡ್ಮನಿಯವರು ಒತ್ತಾಯಿಸಿದ್ದಾರೆ. ಜೊತೆಗೆ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಸ್ಥಳದಲ್ಲಿ ಇನ್ನುಳಿದಂತೆ ಸಂಘದ ಕಾರ್ಯದರ್ಶಿಗಳಾದ ಎಸ್ ಟಿ ಯಳ್ಳೂರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರದಿಂದ ಒಂದು ಆದೇಶ ಆಗಿದೆ ಇವ್ರಿಗೆ ಪಿಂಚಣಿ ಕೊಡಬೇಕಂತ. ಇದು ಸರ್ಕಾರಕ್ಕೆ ಹೊರೆ ಅಂತೂ ಏನಿಲ್ಲ. ನೀವು ಆಲ್ರೆಡಿ ಕೊಡ್ತಾ ಇದ್ದೀರಿ ವೇತನ, ಅದನ್ನ ಸರಳೀಕರಣ ಮಾಡಿ ಅದನ್ನ ಪ್ರತಿ ತಿಂಗಳು ವೇತನ ಬರುವ ಹಾಗೆ ಎಚ್ ಆರ್ ಎಂ ಎಸ್ಗೆ ಅಳವಡಿಸ್ರಿ ಅಂತ ನಮ್ದು ಒಂದು ಬೇಡಿಕೆ ಇದೆ. ಅದು ಸೌದಿ ನ್ಯಾಯಯುತವಾದ ಬೇಡಿಕೆ ಇದೆ. ನಾವು ಮಲ್ತಾಯಿ ಧೋರಣೆ ಮಾಡಿ ನಮ್ಮ ಸಂಘಟನೆ ಬಹಳ ಕಡಿಮೆ ಇದೆ. ಶಿಕ್ಷಕರು ಬರೀ ಕೇವಲ ಮೂವತ್ತೆರಡು ಸ್ಕೂಲ್ ಇದೆ. ನಮ್ಮ ದನಿ ಅಲ್ಲಿ ಸರ್ಕಾರದ ಮಟ್ಟ ಮುಟ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಅನಿವಾರ್ಯವಾಗಿ ಈ ಧರಣಿ ಮುಖಾಂತರ, ಒಂದು ಮನವಿ ಮುಖಾಂತರ ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ. ಇಲ್ಲಿವರೆಗೆ ನಮಗೆ ನ್ಯಾಯ ಸಿಕ್ಕಿಲ್ಲ. ದಯವಿಟ್ಟು ಮನವಿ ಮಾಡೋದೇನಂದ್ರೆ ನಾವೆಲ್ಲರೂ ಸೇರಿ ಇಲ್ಲಿ ಒಂದು ದನಿಯನ್ನು ಎತ್ತಾ ಇದ್ದೀವಿ. ದಯವಿಟ್ಟು ಕೇಳಿ, ನಮ್ಮ ದನಿಯನ್ನ ಕೇಳಿ ನಮಗೆ ನ್ಯಾಯ ಕೊಡಿ ಸರ್, ನ್ಯಾಯ ಕೊಡಿ.
ಅನುದಾನಿತ ಪ್ರೌಢಶಾಲೆಗಳಲ್ಲಿ ಸತತವಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿ ಗ್ರೂಪ್ ನೌಕರರನ್ನು ವೇತನಾನುದಾನಕ್ಕೆ ಒಳಪಡಿಸುವಂತೆ ಒತ್ತಾಯಿಸಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಕರ್ನಾಟಕ ರಾಜ್ಯ ಅನುದಾನಿತ ಪ್ರೌಢಶಾಲೆಗಳ ಡಿ ಗ್ರೂಪ್ ನೌಕರರ ಸಂಘವು ಸುವರ್ಣಸೌಧದ ಎದುರು ಶುರು ಮಾಡಿದ್ದಾರೆ.
ಈಗಾಗಲೇ ಸುಮಾರು ಒಂದು ಸಾವಿರದ ಐದುನೂರು ಹುದ್ದೆಗಳನ್ನು ವೇತನ ಅನುದಾನಕ್ಕೆ ಸರ್ಕಾರವು ಒಳಪಡಿಸಿದ್ದು, ಇನ್ನುಳಿದ ಮುನ್ನೂರ ಐವತ್ತು ಹುದ್ದೆಗಳನ್ನು ಇನ್ನೂ ಅನುದಾನಕ್ಕೆ ಒಳಪಡಿಸದೆ ಹಾಗೆ ಬಿಟ್ಟಿರುತ್ತಾರೆ. ಇದರ ಸಲುವಾಗಿ ಸರ್ಕಾರಕ್ಕೆ ಹಲವು ಬಾರಿ ಮನವಿಯನ್ನು ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸಂಘದ ರಾಜ್ಯಾಧ್ಯಕ್ಷರಾದ ಮೋಹನ್ ಬಾಬು ಅವರು ಆರೋಪಿಸಿದರು. ಎರಡು ಸಾವಿರ ಪೂರ್ವದಲ್ಲಿ ನೇಮಕಗೊಂಡ ಎಲ್ಲ ಡಿ ಗ್ರೂಪ್ ನೌಕರರನ್ನು ಅನುದಾನಕ್ಕೆ ಒಳಪಡಿಸಬೇಕು. ಜೊತೆಗೆ ಕೆಲವು ನೌಕರರು ಮರಣ ಹೊಂದಿದ್ದು ಅವರ ಕುಟುಂಬಗಳಿಗೆ ಅನುಕಂಪದ ಹುದ್ದೆಯನ್ನು ನೀಡಬೇಕು ಎಂಬ ವಿವಿಧ ಬೇಡಿಕೆಗಳನ್ನಿಟ್ಟುಕೊಂಡು ಸತ್ಯಾಗ್ರಹವನ್ನು ನಡೆಸಿದರು.
ಆದಷ್ಟು ಬೇಗ ನಮಗೆ ಅನುದಾನವನ್ನು ಬಿಡುಗಡೆ ಮಾಡಿಸ್ಬೇಕು. ಯಾಕೆ ಅಂದರೆ ನಮ್ಮಲ್ಲಿ ಇನ್ನು ಕೆಲವೇ ಮೂರು ನಾಲ್ಕು ತಿಂಗಳಲ್ಲಿ ನಿವೃತ್ತಿ ಹೊಂದುವರಿದ್ದು ಅವರು ತುಂಬ ಅನ್ಯಾಯ ಆಗುತ್ತೆ. ಅವರ ಕುಟುಂಬಗಳು ಇವತ್ತು ಬೀದಿ ಬರ್ತವೆ. ಆದ್ದರಿಂದ ನಾವು ಕುಮಾರಸ್ವಾಮಿ ಅವರನ್ನ ದಯವಿಟ್ಟು ಕೇಳ್ತಾ ಇದೀವಿ, ಆ ಒಂದು ಕಡತಕ್ಕೆ ತಕ್ಷಣನೇ ಅನುದಾನವನ್ನು ಬಿಡುಗಡೆ ಮಾಡಿಸಿ ನಮಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕಾಗ ಅಂತ ನಾವು ಕೇಳ್ಕೊಳ್ತೀವಿ ಸರ್.
ಶ್ರೀರಾಮಾಯಣ ದರ್ಶನವನ್ನು ರಂಗರೂಪಕ್ಕೆ ಅಳವಡಿಸಿ ನಾಟಕವನ್ನು ಪ್ರದರ್ಶಿಸಲು ಬೆಳಗಾವಿಯ ರಂಗಸಂಪದ ಅಣಿಯಾಗಿದೆ. ನಗರದ ಕೇಲಿ ಸಂಸ್ಥೆಯ ಜೀರಿಗೆ ಸಭಾಭವನದಲ್ಲಿ ಡಿಸೆಂಬರ್ ಇಪ್ಪತ್ತೈದರಂದು ನಾಟಕ ಪ್ರದರ್ಶನ ನಡೆಯಲಿದೆ.
ಮೈಸೂರಿನ ರಂಗಾಯಣವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಕುವೆಂಪು ಅವರ ಮಹಾಕಾವ್ಯದ ನಾಲ್ಕೂವರೆ ಗಂಟೆಯ ನಾಟಕವನ್ನು ಸಿದ್ಧಪಡಿಸಿದ್ದು, ನಾಡಿನಾದ್ಯಂತ ಸಂಚರಿಸಿ ಪ್ರದರ್ಶಿಸುವ ಇರಾದೆಯಲ್ಲಿ ಡಿಸೆಂಬರ್ ಐದರಿಂದ ವಿವಿಧ ಜಿಲ್ಲೆಗಳ ಪ್ರವಾಸವನ್ನು ರಂಗತಂಡ ಪ್ರಾರಂಭಿಸಿದೆ. ಕನ್ನಡದಲ್ಲಿ ಇದೊಂದು ಮಹತ್ವಾಕಾಂಕ್ಷೆಯ ನಾಟಕವಾಗಿದ್ದು, ಸಾಹಿತ್ಯ, ರಂಗಭೂಮಿ ಹಾಗೂ ಸಂಗೀತ ಕ್ಷೇತ್ರಗಳಿಗೆ ಪೋಷಕರಾಗಿರುವ ಮತ್ತು ಕೆಎಲ್ಇ ಕಾರ್ಯಾಧ್ಯಕ್ಷರಾಗಿರುವ ಡಾಕ್ಟರ್ ಪ್ರಭಾಕರ್ ಕೋರೆಯವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕೆಎಲ್ಇ ಡಿಮ್ಸ್ ವಿಶ್ವವಿದ್ಯಾಲಯದ ಕುಲಪತಿಗಳಾದ doctor Vivek Savji, police commissioner doctor D C Rajappa ಮತ್ತು ಡಾಕ್ಟರ್ ಬಸವರಾಜ್ ಜಿಗಜಂಪಿ, ನಿವೃತ್ತ ಪ್ರಾಚಾರ್ಯರು ಹಾಗೂ ಖ್ಯಾತ ಸಾಹಿತಿಗಳು ಆಗಮಿಸಲಿದ್ದಾರೆ ಎಂದು ರಂಗಸಂಪದದ ಅಧ್ಯಕ್ಷರಾದ ಅರವಿಂದ್ ಕುಲಕರ್ಣಿ ಅವರು ಪತ್ರಿಕಾ ಪ್ರಕಟಣಾ ವರದಿಯಲ್ಲಿ ತಿಳಿಸಿದರು. ನಾಟಕಕ್ಕೆ ಐವತ್ತು ರೂಪಾಯಿ ಪ್ರವೇಶ ದರವನ್ನು ನಿಗದಿಪಡಿಸಿದ್ದು, ಅದರ ಪ್ರದರ್ಶನವು ಜೆಎನ್ಎಂಸಿ ಕ್ಯಾಂಪಸ್ನಲ್ಲಿ ಡಿಸೆಂಬರ್ ಇಪ್ಪತ್ತೈದರಂದು ನಡೆಯಲಿದೆ.
ಇದು ಇವತ್ತಿನ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ N U K news.